ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಗುರುವೇ ದೇವ ಸರ್ವಕಾಯೇಷು ಸರ್ವತಾ. ಇವತ್ತು ಈ ಸ್ಟೂಡೆಂಟ್ಸ್ ರೈತರ ಸಂತೆ, ಇದು ತಿಂಗ್ಳಿಗೆ ಒಂದ್ಸಲಿ ಈ ರೀತಿ ಹಾಕ್ತಾರೆ. ಅದು ಸ್ಟೂಡೆಂಟ್ಸು ಸ್ನೇಹಿತರೆ, ಅದಕ್ಕೋಸ್ಕರ ಸ್ಟೂಡೆಂಟ್ಸ್ಗೆ ಒಂದು ಸ್ವಲ್ಪ ಉಪಯೋಗನೂ ಆಗುತ್ತೆ, ನಮಗೇನಾದರೂ ಬೇಕಾದದನ್ನ ನಾವು ತೊಗೊಳ್ಬಹುದು, ನಾವೇನಾದರೂ ವ್ಯಾಪಾರ ಮಾಡಿದ್ರೆ ಆ ಮಕ್ಳಿಗೊಂದು ಸ್ವಲ್ಪ ಯೂಸ್ ಆಗುತ್ತೆ ಅಂದ್ಕೊಂಡು ನೋಡೋಕ್ಕಂತ ಬಂದ್ವಿ. ಕುರಿ, ಕೋಳಿ, ಹಸು, ಗಿಡಗಳು, ಇಷ್ಟವಾದಂತಹ ಗಿಡಗಳೆಲ್ಲ ಇತ್ತು ಸ್ನೇಹಿತರೆ. ಒಂದು ಕಡೆಯಿಂದ ಏನೇನು ಬೇಕು ಏನೇನು ಬೇಡ ಎಲ್ಲ ನೋಡ್ಕೊಂಡು ಬಂದ್ವಿ. ಪ್ರತಿಯೊಂದು ನೋಡ್ತಾ ಇದ್ದರೆ ಪಾಪ ಆ ಪುಟ್ಟ ಜಾಗದಲ್ಲಿ ಎಷ್ಟು ಚೆನ್ನಾಗಿ ಇಟ್ಕೊಂಡು ವ್ಯಾಪಾರ ಮಾಡ್ತಾಯಿದ್ರು. ಅದೊಂಥರ ಖುಷಿ ಆಯಿತು. ನಮ್ಮ ಮಗವರು ಕರ್ಕೊಂಡೋಗಿದ್ರು. ಹಣ್ಣಂತೂ ಬಹಳ ರುಚಿಯಾಗಿತ್ತು, ಫ್ರೆಶ್ ಆಗಿರುತ್ತೆ ಅನ್ನೋದು ಒಂದು ಆಸೆ. ಅವರು ಎಲ್ಲ ಕಡೆ ಇಟ್ಟ ಹಾಗೆ ರೇಟ್ ಇಟ್ಟಿದ್ದರು, ಏನು ತೀರಾ ಕಮ್ಮಿ ಅಂತ ಏನಿಲ್ಲ. ಸ್ಟೂಡೆಂಟ್ಸ್ ಅಲ್ವಾ, ಅವ್ರಿಗೆ ಉಪಯೋಗ ಆಗುತ್ತೆ, ಈ ರೀತಿಲಾದರೂ ಒಂದು ಸಹಾಯ ಮಾಡಬಹುದು ಅಂದ್ಬಿಟ್ಟು ತಿಂಗ್ಳಿಗೆ ಒಂದ್ಸಲಿ ರೈತರ ಸ್ಟೂಡೆಂಟ್ಸ್ ರೈತರ ಸಂತೆ ಅಂದ್ಕೊಂಡು ಮಾಡಿದರು ಸ್ನೇಹಿತರೆ. ನಾವು ಇಲ್ಲೆಲ್ಲ ತೊಗೊಂಡ್ವಿ ನೋಡಿ. ಇವರು ಒಂದು ಮಾತು ಹೇಳ್ತಾ ಇದ್ದಾರೆ,
ಜ್ಯೂಸ್ ಬೇಕಾದ್ರೂ ಮಾಡ್ಕೊಳ್ಳಿ ನೀವು. ಬೆಲ್ಲ ಕಾಫಿಗಾರು ಹಾಕಿ, ಹಾಲ್ಗೆ ಹಾಕಿ, ಕುದಿಸ್ಬೇಡಿ ಅಷ್ಟೇ.
ಅವ್ರಿಗೆ ಖುಷಿನೇ ಆಗೋಯ್ತು ಈ ರೀತಿ. ಆಮೇಲೆ ಇಲ್ಲಿ ನಾನು ಚಕ್ರಮುನಿ ಸೊಪ್ಪಂತೆ ಈ ಪಲಾವ್ಗೆ, ಬಾಸುಮತಿ ಪಲಾವ್ದು, ಆಮೇಲೆ ರೋಸ್ಮೇರಿ ತೊಗೊಂಡೆ. ಆದರೆ ಜಾಸ್ತಿನೇ ಇದೆ, ಆನ್ಲೈನ್ಗಿಂತ ಒಂಚೂರು ಬೆಟರು. ಆದರೆ ಸ್ಟೂಡೆಂಟ್ಸ್ಗೆ ಉಪಯೋಗ ಆಗುತ್ತಲ್ವ, ಸರಿ ಅದಕ್ಕೋಸ್ಕರ ಎಲ್ಲೆಲ್ಲಿ ಅವ್ರಿಗೆ ಇದಾಗುತ್ತೋ ನೋಡ್ಕೊಂಡು ನೋಡ್ಕೊಂಡು ಒಂದೊಂದು ತೊಗೊಂಡು ಬಂದೆ. ನನಗೇನೇನು ಬೇಕು ಅನ್ನೋದೆಲ್ಲ ನೋಡಿ ತಡ್ಕಿ ಪಡ್ಕಿ ನನ್ನ ಮಗ ಅಂತೂ ಒಂದು ಕಡೆಯಿಂದ ನೀಟಾಗಿ ನೋಡಿದ್ದು ರೇಷ್ಮೆ ಹಾರ. ಆದರೆ ಇದಕ್ಕಿಂತ ತುಂಬ ಚೆನ್ನಾಗಿರೋದು ಇನ್ನೊಂದು ಕಡೆ ನೋಡಿದ್ದೆ, ಅಷ್ಟೊಂದು ನನಗೆ ಡಿಸೈನ್ ಇಷ್ಟ ಆಗಲಿಲ್ಲ. ಹೀಗೆ ಎಲ್ಲ ಕಡೆ ನೋಡಿ ನೋಡಿ ನಂಗೆ ಇಷ್ಟವಾದ ಗಿಡಗಳು ಮತ್ತು ಏನಾದರೂ ಉಪಯೋಗಕ್ಕೆ ನನಗೆ ಬರುತ್ತೆ ಅನ್ನೋ ಹಾಗೆ ತೊಗೊಳ್ತಾ ಇದ್ದೆ. ಮತ್ತು ಆ ಮಕ್ಳಿಗೂ ಚೆನ್ನಾಗಿ ವ್ಯಾಪಾರ ಆದರೆ ಸ್ಟೂಡೆಂಟ್ಸ್ಗೆ ಇನ್ನೇನಾದರೂ ಉಪಯೋಗಕ್ಕೆ ಬರಬಹುದು ಅಂತ ಮತ್ತು ಕೆಲವೊಂದಷ್ಟು ಸೀಡ್ಸನ್ನು ತೊಗೊಂಡೆ ಸ್ನೇಹಿತರೆ. ಆಮೇಲೆ ಮಶ್ರೂಮ್ ಏನೋ ಮನೇಲೇ ಬೆಳೆಯೋದು ಅದೊಂದಷ್ಟು ಮಾಹಿತಿ ಕೊಟ್ಟರು. ಹೀಗೆ ಏನೇನು ಬೇಕು ಏನೇನು ಬೇಡ ನೋಡಿ ನೋಡಿ ಬಗ್ಗಿ ಅವ್ರನ್ನ ಕೇಳಿಕೊಂಡು ಯಾವ್ದು ತೊಗೋಬೋದು ಏನು ಅಂದ್ಕೊಂಡು ಎಲ್ಲ ನೋಡಿ ಮತ್ತು ಮುಸ್ಕಿನ ಜೋಳ ತೊಗೊಳ್ಳೋಣ ಅಂದ್ಕೊಂಡೆ, ಮನೇಲಿ ಇತ್ತು, ಅದಕ್ಕೋಸ್ಕರ ತೊಗೊಳಕ್ಕೆ ಹೋಗಲಿಲ್ಲ. ಮತ್ತು ಇನ್ನು ಏನೇನು ಅಂತೆಲ್ಲ ಪ್ರತಿಯೊಂದು ನಮಗೆ ಇಷ್ಟವಾದಂಥದ್ದೇ ಎಲ್ಲನೂ ಹಾಕಿದರು ಸ್ನೇಹಿತರೆ. ಪ್ರತಿಯೊಂದು ಎಲ್ಲ ನೋಡಿಕೊಂಡು ತೊಗೊಂಡು ಬಂದ್ವಿ. ಇದು ಬೆನ್ನುಜ್ಜೋದು ಇದ್ರದ್ದು ಸೋರೆ ಇದು ಇರುತ್ತಲ್ಲ ನಾರು, ಅದ್ರದ್ದಂತೆ. ಅದೇನೋ ಕಿತ್ತೋಗಂಗಿತ್ತು, ಅದಕ್ಕೆ ಬೇಡ ಅಂದ್ಬಿಟ್ಟೆ. ಚೆನ್ನಾಗಿರೋದು ಓ ಲಾಸ್ಟ್ ಟೈಮಲ್ಲಿ ತುಂಬ ಚೆನ್ನಾಗಿತ್ತಂತೆ. ಇದೇನೋ ಒಂದೇ ಒಂದು ದಾರ ಕಟ್ಟಿದ್ರು, ಸಣ್ಣ ದಾರ, ಅದೇನಾದರೂ ಉಜ್ಕೊಂಡ್ರೆ ಹೊಟ್ಟೋಗುತ್ತೆ. ಇದು ಫ್ರೆಶ್ ಆಗಿರೋದು ಜೇನುತುಪ್ಪ ಅಂದರು. ಆಲ್ರೆಡಿ ಮನೇಲಿ ಜೇನುತುಪ್ಪ ಇತ್ತು, ಅದಕ್ಕೆ ಸರಿ ಬೇಡ ಅಂದ್ಕೊಂಡು ಬಂದೆ. ಯಾಕಂದರೆ ನೋಡಿದ್ದೆಲ್ಲ ತೊಗೊಳ್ಬೇಕು ಹೋಗ್ಬಾರ್ದು, ನಮಗೇನು ಉಪಯೋಗ ಆಗುತ್ತೋ ಅಂಥದ್ದು ತೊಗೊಳ್ಬೇಕು ಅಲ್ವರ. ಇದೆಲ್ಲ ತೊಗೊಳಲ್ಲ ಬಿಡಿ, ಇದೆಲ್ಲ ಯಾರು ತೊಗೊಂಡ್ರೋ ಏನೋ ಗೊತ್ತಿಲ್ಲ, ಇದೆಲ್ಲ ಸಾಕೋರು ತೊಗೊಳ್ತಾರೆ ಅನಿಸುತ್ತೆ. ಇದೆಲ್ಲ ಸುಮ್ಮನೆ ಕಣ್ಣಲ್ಲಿ ನೋಡಿದ್ವಿ. ಮತ್ತು ಚಟ್ನಿ ಪುಡಿ ಅಂತೆ, ಹೀಗೆ ತುಂಬ ರೀತಿಲಿ ಅವ್ರಿಗೆ ಏನೇನು ಸಿಗುತ್ತೋ ಅದೆಲ್ಲನೂ ಈ ಮಕ್ಕಳು ಹಾಕ್ಕೊಂಡಿದ್ರು. ನೋಡಿ ತುಂಬ ಖುಷಿಯಾಯಿತು. ಒಂದು ಖುಷಿ ಏನಂದರೆ ಸ್ಟೂಡೆಂಟ್ಸ್ಗೆ ಒಂದು ರೀತಿ ಈ ರೀತಿ ಉಪಯೋಗಕ್ಕೆ ಉಪಯೋಗ ಮಾಡ್ಬೋದು, ಅವ್ರಿಗೂ ಉಪಯೋಗಕ್ಕೆ ಬರುತ್ತೆ ನಾವು ವ್ಯಾಪಾರ ಮಾಡಿದ್ರೆ ಅಂದ್ಬಿಟ್ಟು. ಹಪ್ಪಳ ಅಂತೆ, ಸಂಡಿಗೆ ಅಂತೆ ಹೀಗೆಲ್ಲ ಇಟ್ಟಿದ್ರು. ಕುರ್ಕಲು ತಿಂಡಿ ಎಲ್ಲ ಇಟ್ಟಿದ್ರು, ಮತ್ತು ಪುಳಿಯೋಗರೆ ಗೊಜ್ಜಿಂದ ಇಟ್ಟಿದ್ರು. ಇದನ್ನೆಲ್ಲ ನೋಡ್ಕೊಂಡು ಒಂದು ಕಡೆಯಿಂದ ಗಿಡಗಳಂತೂ ಒಂದಕ್ಕಿಂತ ಒಂದು ಸ್ನೇಹಿತರೆ ಎಲ್ಲ ತೊಗೊಂಡು ಬಂದ್ವಿ. ಪ್ರತಿ ತಿಂಗಳು ಈ ರೀತಿ ಹಾಕಿರ್ತಾರೆ ಸ್ನೇಹಿತರೆ, ತಿಂಗಳು ತಿಂಗಳು ಅಷ್ಟೇ.
ರಿಪೀಟ್ ಪೆಪ್ಪಿ ಜ್ಯೂಸ್ ಬೇಕಾದ್ರೂ ಮಾಡ್ಕೊಳ್ಳಿ ನೀವು. ಬೆಲ್ಲ ಕಾಫಿಗಾರು ಹಾಕಿ, ಹಾಲ್ಗೆ ಹಾಕಿ, ಕುದಿಸ್ಬೇಡಿ ಅಷ್ಟೇ. ಹಾಂ.
ಈ ಬೆಲ್ಲ ತೊಗೊಂಡ್ನಲ್ಲ ಸ್ನೇಹಿತರೆ, ಇದನ್ನು ಕುದಿಸ್ಬಾರ್ದಂತೆ, ಮಾಡಾದಮೇಲೆ ಕಲಸಿದ್ರೆ ಸಾಕು, ಒಳ್ಳೆ ರುಚಿ ಇತ್ತು. ನನ್ನ ಮಗ ಸರಿ ತೊಗೊಳ್ಳೋಣ ಅಕ್ಕ, ತಗೊಳ್ಳಿ ತಗೊಳ್ಳಿ ಅಂತ ಯಪ್ಪ ತುಂಬ ಬಲವಂತ ಮಾಡಿದರು. ಅದು ವಿಡಿಯೋ ಹಿಡೀತಾ ಇದ್ದರೆ ಯೂಟ್ಯೂಬ್ಗಾ ಅಂತ ಅವರೇ ಕೇಳಿದರು. ಸರಿ, ಅದು ಒಂದು ಕ್ಲಿಪ್ಪಿಂಗ್ ಎಲ್ಲ ಹಿಡ್ಕೊಂಡು ಈ ರೀತಿ ಇತ್ತು ಸ್ನೇಹಿತರೆ. ಎತ್ತಿನ ಗಾಡಿ ನೋಡಿ ಸ್ನೇಹಿತರೆ.